ಎಲ್ಲರಿಗೂ ನಮಸ್ಕಾರ. ನಾನು ಇಂದು ಸರ್ವೇ ಸಾಮಾನ್ಯವಾದ ಮಾನಸಿಕ ಕಾಯಿಲೆಗಳಲ್ಲಿ ಒಂದಾದ ಗಾಬರಿ ಕಾಯಿಲೆಯ ಬಗ್ಗೆ ಚರ್ಚಿಸಲು ಬಂದಿದ್ದೇನೆ. ಇದನ್ನು ಆತಂಕದ ಕಾಯಿಲೆ ಎಂದು ಕೂಡ ಕರೆಯಬಹುದು. ನಮ್ಮಲ್ಲಿ ಹಲವಾರು ಭಾವನೆಗಳುಂಟು. ಉದಾಹರಣೆಗೆ ಖುಷಿಯಾಗುವುದು, ದುಃಖವಾಗುವುದು, ಕೋಪ ಬರುವುದು, ಆತಂಕವಾಗುವುದು, ಇವೆಲ್ಲವೂ ನಮ್ಮಲ್ಲಿ ಸಾಮಾನ್ಯವಾಗಿ ಕಂಡುಬರುವಂತಹ ಭಾವನೆಗಳು. ಈ ಭಾವನೆಗಳಲ್ಲಿ ಆತಂಕವು ಒಂದು ಭಾವನೆ. ಈ ಆತಂಕವು ಎಷ್ಟೊಂದು ವಿಷಯಗಳಲ್ಲಿ ಕಂಡುಬರುತ್ತದೆ, ಎಲ್ಲ ವಯಸ್ಸಿನವರಲ್ಲಿಯೂ ಕಂಡುಬರುತ್ತದೆ. ಹಾಗೂ ಇದು ನಾವು ನಮಗೆ ಇದನ್ನು ನಿಭಾಯಿಸಲು ಕೂಡ ಸಾಧ್ಯವಾಗುತ್ತದೆ. ಎಷ್ಟೊಂದು ಬಾರಿ ನಾವು ಫ್ಯಾಮಿಲಿಯವರು ಆಗಲಿ ಒಂದು ಸಪೋರ್ಟ್ನಿಂದಲೇ ಇದನ್ನು ನಾವು ನಿಭಾಯಿಸಲು ಸಾಧ್ಯವಾಗುತ್ತದೆ. ಆದರೆ ನಮ್ಮಲ್ಲಿ ಇದು ನಾಲ್ ಮೂರರಿಂದ ನಾಲ್ಕು ಪರ್ಸೆಂಟ್ ಜನರಲ್ಲಿ ಇದು ಒಂದು ಕಾಯಿಲೆಯಾಗಿ ಪರಿಣಮಿಸುತ್ತದೆ. ಯಾವಾಗ ಅಂದರೆ ಎಷ್ಟು ತಿಂಗಳಾನುಗಟ್ಟಲೆ ಇವರು ಈ ಆತಂಕದ ಕಾಯಿಲೆಯಲ್ಲಿ ಮುಳುಗಿರುತ್ತಾರೆ. ತಮ್ಮ ದಿನನಿತ್ಯದ ಕರ್ತವ್ಯಗಳನ್ನು ಸರಿಯಾಗಿ ನಿಭಾಯಿಸಲಾಗುವುದಿಲ್ಲ. ಹಾಗೂ ಎಲ್ಲದರಲ್ಲೂ ಅವರಲ್ಲಿ ಏಕಾಗ್ರತೆ, ಖಿನ್ನತೆ ಇಂಥವು ಕೂಡ ಕಂಡುಬರುತ್ತದೆ. ಏಕಾಗ್ರತೆಯ ಸಮಸ್ಯೆ ಸರ್ವೇ ಸಾಮಾನ್ಯವಾಗುವುದು, ಅವರಲ್ಲಿ ಸರಿಯಾಗಿ ನೆನಪಿಟ್ಟುಕೊಳ್ಳಲೇ ನೆನಪಿಟ್ಟುಕೊಳ್ಳದೆ ಆಗುವುದು, ಇವೆಲ್ಲವೂ ಗಾಬರಿಯಿಂದ ಗಾಬರಿ ಕಾಯಿಲೆಯಿಂದ ಉಂಟಾಗುವ ಒಂದು ಸಮಸ್ಯೆ. ನಾವು ಉದಾಹರಣೆಗೆ ನಾವು ಒಂದು ಹಾವನ್ನೇ ಆಗಲಿ ಅಥವಾ ಒಂದು ಸಿಂಹದ ಹತ್ತಿರ ಇದ್ದಾಗ ಹೇಗೆ ಗಾಬರಿ ಆಗುತ್ತದೋ ಆ ಅಂಥ ಸಮಯದಲ್ಲಿ ನಮಗೆ ನಮಗೆ ಆ ಸಂದರ್ಭದಿಂದ ದೂರವಾಗುವುದೊಂದೇ ನಮ್ಮ ಮನಸ್ಸಿನಲ್ಲಿರುತ್ತದೆ. ಅಂಥ ಸಮಯದಲ್ಲಿ ನಾವು ಹೇಗೆ ಆ ಸಂದರ್ಭದಲ್ಲಿ ಹೊಸ ಅನುಭವಗಳನ್ನು ಪಡೆಯಲು ಸಾಧ್ಯವಿಲ್ಲವೋ ಅದೇ ರೀತಿ ಗಾಬರಿಯು ದಿನಪೂರ್ತಿ ಇರುವುದು, ಅಂಥ ಸಮಯದಲ್ಲಿ ನಮಗೆ ಹೊಸ ಅನುಭವಗಳನ್ನು ಅನುಭವಿಸಲು ಸಾಧ್ಯವಾಗುವುದಿಲ್ಲ. ಹಾಗೂ ಇದು ನಮ್ಮ ದಿನನಿತ್ಯದ ಕರ್ತವ್ಯಗಳಲ್ಲಿ ಕಷ್ಟವಾಗುತ್ತದೆ. ನಾವು ಉದಾಹರಣೆಗೆ ಮಕ್ಕಳು ಎಕ್ಸಾಮ್ ವಿಷಯದಲ್ಲಿ ಹೇಗೆ ಗಾಬರಿಯನ್ನು ಪಡುತ್ತಾರೆ, ಗಾಬರಿ ಹೆಚ್ಚಾದಾಗ ಅವರಿಗೆ ಆ ಪ್ರಶ್ನೆಗಳಿಗೆ ಉತ್ತರ ಹೇಗೆ ನೆನಪಿಗೆ ಬರುವುದಿಲ್ಲವೋ, ಇದು ಯಾವಾಗ ಅವರಿಗೆ ತಮ್ಮ ಸಾಮಾನ್ಯಕ್ಕಿಂತ ಹೆಚ್ಚಿನ ತೊಂದರೆ ಉಂಟು ಮಾಡಿ ಅವರಲ್ಲಿ ತುಂಬ ಕಮ್ಮಿ ಪರ್ಸೆಂಟೇಜ್ ಅಥವಾ ಮಾರ್ಕ್ಸನ್ನು ಬರುವಂತಹ ಸಂದರ್ಭ ಬಂದಾಗ ಇದು ಕಾಯಿಲೆಯಾಗಿ ಸಂಭವಿಸುವಂತಹ ಲಕ್ಷಣಗಳನ್ನು ಹೊಂದಿರುತ್ತದೆ.
ಇದೇ ರೀತಿ ಇದು ಎಷ್ಟೊಂದು ಜನರಲ್ಲಿಯೂ ಕಂಡುಬರುತ್ತದೆ. ಉದಾಹರಣೆಗೆ ನಷ್ಟವಾದಾಗ ಅಥವಾ ಆರೋಗ್ಯದ ಹಾನಿಯಾದಾಗ ಇದು ಯಾವುದೇ ಕಾರಣಕ್ಕಾದರೂ ಬರಬಹುದು. ಹಾಗೂ ಬಂದ ಮೇಲೆ ಇದು ವಿನಾಕಾರಣ ಕೂಡ ಹಾಗೇ ಉಳಿದುಕೊಂಡಿರುತ್ತದೆ. ಹಾಗೂ ನಮ್ಮ ಯೋಚನೆಗಳು ಈ ಭಾವನೆಯಲ್ಲೇ ಇದ್ದಾಗ ಭವಿಷ್ಯದ ಬಗ್ಗೆ ಹೆಚ್ಚಿನ ಅವಲೋಕನವಾಗುವುದರಿಂದ ಇದನ್ನು ನಾವು ಪ್ರೆಸೆಂಟ್ ಎಂದರೆ ಈಗ ನಡೆಯುವ ವಿಷಯಗಳಲ್ಲಿ ನಾವು ಏನನ್ನೂ ಸಹ ಮಾಡಲು ಸಾಧ್ಯವಾಗುವುದಿಲ್ಲ. ಹಾಗೂ ಇದು ಮೆದುಳಿನ ಏರುಪೇರಿನಿಂದ ಆಗುವಂಥ, ಮೆದುಳಿನಲ್ಲಿ ಏನು ರಾಸಾಯನಿಕಗಳಿರುತ್ತದೆ, ಸೆರೋಟೋನಿನ್ ಹಾಗೂ ನಾರೆಪಿನೆಫ್ರಿನ್ ಎಂದು ಅಂಶಗಳು ಏರುಪೇರು ಆದಾಗ ನಮ್ಮಲ್ಲಿ ಈ ಕಾಯಿಲೆಯು ಕಂಡುಬರುತ್ತದೆ. ಹಾಗೂ ಇದಕ್ಕೆ ಚಿಕಿತ್ಸೆಯು ಔಷಧಿಗಳು ಅಥವಾ ಥೆರಪಿಯಿಂದ ನಾವು ಕೊಡಬಹುದು. ಸೊ ನಾವು ಈ ಈ ಕಾಯಿಲೆಗೆ ಚಿಕಿತ್ಸೆಯನ್ನು ಮನೋವೈದ್ಯರಿಂದ ಪಡೆಯುವುದು ಉತ್ತಮವಾಗುತ್ತದೆ.